ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲ್ಲೂಕು ಸಂತೆಮರಳ್ಳಿ ಹೋಬಳಿಯ ಚುಂಗಡಿಪುರ, ಸಿಂಗನಪುರ ಗ್ರಾಮಗಳಲ್ಲಿ ಸಿಸಿ ರಸ್ತೆ, ಚರಂಡಿ ನಿರ್ಮಾಣಕ್ಕೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕ ಎ ಆರ್ ಕೃಷ್ಣಮೂರ್ತಿ ಭೂಮಿ ಪೂಜೆ ನೆರವೇರಿಸಿದರು. ಭೂಸೇನಾ ಇಲಾಖೆ ವತಿಯಿಂದ ಚುಂಗಡಿಪುರ ಗ್ರಾಮದಲ್ಲಿ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ಚರಂಡಿ ಹಾಗೂ ರಸ್ತೆ ನಿರ್ಮಾಣ ಮತ್ತು ಕಣ್ಣೇಗಾಲ ಗ್ರಾಮದ ಕುರುಬರ ಬೀದಿಯಲ್ಲಿ ಸಿಸಿ ಚರಂಡಿ ಮತ್ತು ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ನಂತರ ಸಿಂಗನಪುರ ಗ್ರಾಮದಲ್ಲಿ ನಿರ್ಮಿತಿ ಕೇಂದ್ರ ಇಲಾಖೆ ವತಿಯಿಂದ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಸಮುದಾಯಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಬಳಿಕ ಶಾಸಕ ಎ ಆರ್ ಕೃಷ್ಣಮೂರ್ತಿ ಮಾತನಾಡಿ, ಮೊದಲನೇ ಹಂತದಲ್ಲಿ ಅನುದಾನ ಬಿಡುಗಡೆ ಮಾಡಲಾಗಿದೆ ಹಾಗೂ ಈ ಭಾಗದ ಪ್ರತಿಯೊಂದು ಗ್ರಾಮಗಳ ಅಭಿವೃದ್ಧಿಗೆ ಪೂರಕವಾಗಿ ದುಡಿಯುತ್ತೇನೆ ಮತ್ತು ಮುಂಬರುವ ದಿನಗಳಲ್ಲಿ ಹೆಚ್ಚಿನ ಅನುದಾನ ನೀಡಲಾಗುವುದೆಂದು ತಿಳಿಸಿದರು. ನಂತರ ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಎಚ್ ವಿ ಚಂದ್ರೂರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಆಚೆ
ಅಲ್ಲಿ ನಾವು ನಿಮ್ಮನ್ನು ಮಾತಾಡ ನನ್ನ ತೋರ್ಸಕ್ಕೋಸ್ಕರವಾಗಿ ನಾನು ನಿಲ್ಲಿಸಿದ್ದೇನೆ ನಿಮಗೆ.
ಆಯ್ತು, ಮಾಡೋಣ.
ಅದನ್ನ
ಈಗ ಕೊಟ್ಟಿದ್ದಾರೆ, ಬರೋ ಅನುದಾನದಲ್ಲಿ ಮುಂದಿನ ವರ್ಷಕ್ಕೆ ಏನಿದ್ರು
ಮುಂದಿನ ವರ್ಷಕ್ಕೆ ಆಗಲಿ, ನಿಮ್ಮನ್ನು ಮಾಡ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ, ನಿಮ್ಮ ಮೇಲೆ ನಂಬಿಕೆ ಇದೆ ನಮಗೆ.
ಆಯ್ತು.
ಯಾಕಂದರೆ ನೀವು ನಮ್ಮ ಈ ಭಾಗನ ಚೆನ್ನಾಗಿ ನೋಡ್ಕೊತಿದ್ದಾರೆ ಅನ್ನೋದು ನಮಗೆ ಚೆನ್ನಾಗೂ ಗೊತ್ತು. ಈಗ ನೆಕ್ಸ್ಟ್ ಗಂಟು ನೀವು ನಿಮ್ಮ ಪಕ್ಷ ಯಾವ್ದಾದ್ರು ಇರಲಿ, ನೀವಂತೂ ಶಾಸಕರು ಇನ್ನು ಇರೋ ಗಂಟು ಆಯ್ತಿದ್ದಾರೆ ಅಂದರೆ ನಮ್ಮ ಸಂತೆಮರಳ್ಳಿ ಹೋಬಳಿ ಒಂದು ನಿಮ್ಮ ಕೈಯಲ್ಲಿ ಬಿಟ್ರೆ ಸಾಕು, 70% ಈ ಹೋಬಳಿ ಕೈ ಹಿಡಿದ್ರೆ 70,000 ಓಟ್ ಅದ. ನೀವು ಪ್ರತಿ ಸತ್ತು ಶಾಸಕರಾಗ್ಬೋದು. ಈ ಜನ ನಿಮ್ಮನ್ನು ನಂಬ್ಕೊಂಡ್ರೆ ನೀವು ಯಾವುದೇ ಪಕ್ಷ ಯಾವನೇ ಬಂದ್ರು ನಿಮ್ಮನ್ನು ಮಾತ್ರ ಯಾರೂ ಕೈ ಬಿಡಲ್ಲ.
ಒಳ್ಳೇದಾಗಲಿ.
ಈ ಕ್ಷೇತ್ರದಲ್ಲಿ ಆ ರೀತಿ ಇದೆ. ಯಾಕಂದ್ರೆ ನಮ್ಮ ಸಂತೆಮರಳ್ಳಿ ಹೋಬಳಿ ನಿಮ್ಮನ್ನು ಕೈ ಬಿಡಲ್ಲ. ನೀವು ಅಲ್ಪ ಸ್ವಲ್ಪ 15% ತಕೊಂಡ್ರೆ ಸಾಕು ಅವರು.
ಅದು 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 ಹಿಡ್ಕ
ಅದು ಬಿಡ, ಅದು ಬೇರೆ ವಿಚಾರ.
ಇರ್ಲಿ.
ಆಯ್ತು ಮಾಡಿ ಎಲ್ಲ.
ಇದೇನದು ಒಂದು ಹೋಟ್ಲ್ ಬಿಟ್ಟು ಹೋದ್ರು ಒಂದು
45,000 ಚಿಲ್ಲರೆ ಅವ್ರಿಗೆ, 40,000 ಏನೋ ಚಿಲ್ಲರೆ.
ಒಂದು
ಸಿಂಗನಪುರ ಗ್ರಾಮದ ಈ ಒಂದು ಅಂಬೇಡ್ಕರ್ ಭವನದ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷ ಅಂತ ಮಾನ್ಯ ನಾಗರಾಜಪ್ಪನವರೇ, ಗೌರವಾನ್ವಿತ ಸದಸ್ಯರುಗಳಾದಂಥ ಯಶೋಧರವರೇ, ನೂತನ ಸದಸ್ಯರಾದಂಥ ಹುಷಾರಿಲ್ವಾ ಕುಮಾರ್ರವರೇ, ನಿಮ್ಮ ಕಣ್ಣು ನೋಡ್ಲಂಗೆ ಹೇಳ್ತಾ ಇದ್ದೀನಿ, ಪುಟ್ಟಸ್ವಾಮಿಯವರೇ, ನಮ್ಮ ಲಕ್ಷ್ಮಣ್ ಅವರೇ, ಗೌಡ್ರೆ, ಜಂಜೂರ್ ಸ್ವಾಮಿಯವರೇ, ಪಸಿಯವರೇ, ಹಾಗೂ ನಮ್ಮ ಚಿಕ್ಕ ಬಸಪ್ಪನವರೇ, ಶೆಟ್ರೆ, ನಮ್ಮ ಯಜಮಾನ್ರೇ, ಅಂಬೇಡ್ಕರ್ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಎಲ್ಲ ಆತ್ಮೀಯ ಮತದಾರ ಬಂಧುಗಳೇ, ಎಲ್ಲರ ಹೆಸರು ಹೇಳಿದ್ರೆ ತಪ್ಪು ತಿಳ್ಕೊಬೇಡಿ. ಇದೊಂದು ಸುದಿನ ಅಂತ ನಾನು ಭಾವಿಸ್ತೀನಿ.
ನಮ್ಮ ಗ್ರಾಮಕ್ಕೆ ಇದೊಂದು ಸುದಿನವೇ ಇವತ್ತು.
ನಾವು ಯಾವತ್ತೂ ಕರಸೇ ಇಲ್ಲ ಸರ್ ಯಾರನ್ನು, ಯಾವ MLAಗಳನ್ನ ಇದುವರೆಗೂ ಈ ತರ ನಿಲ್ಲಿಸಿ ನಾವು ಮಾತಾಡೇ ಇದ್ದೇ ಇಲ್ಲ. ನೀವೇ ಫಸ್ಟ್ ನಮ್ಮ ಹಳೆ ಶಾಸಕರು.
ಆಯಿತು, thank you ಅಧ್ಯಕ್ಷ. ಇವತ್ತು ಈಗಾಗಲೇ ತಾವು ಹೇಳಿದಾಗೆ 19 ವರ್ಷದ ವನವಾಸದ ನಂತರ ನನಗೆ ರಾಜಕೀಯ ಮರುಜೀವ ಕೊಟ್ಟಂಥವರು ಸಿಂಗನಪುರ ಗ್ರಾಮದವರು ಕೂಡ ಹೌದು.
ಯಾಕೆಂದ್ರೆ ಈ ಭಾಗದ ಎಲ್ಲ ಒಂದು ವರ್ಗಗಳ, ಎಲ್ಲ ವರ್ಗಗಳು ಮತ್ತು ಎಲ್ಲ ಸಮಾಜದವರ ಒಂದು ಆಸೆಯನ್ನು ಪೂರೈಸಲು ವಿಶ್ವಾಸವನ್ನು ಗಳಿಸಿರುವಂಥ ಮಾನ್ಯ ಶಾಸಕರು ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿನ ಮಾಡಲಿ. ನಮ್ಮ ಆಸೆ ಏನಪ್ಪಾ ಅಂತಂದ್ರೆ ಶಾಸಕರಾಗಿ ಅಭಿವೃದ್ಧಿಗಳನ್ನ ಅವ್ರ ಕನಸನ್ನು ನೆನಪು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮಾನ್ಯ ಸಿದ್ದರಾಮಯ್ಯವರ ಆಶೀರ್ವಾದ, DK Shivakumar ಆಶೀರ್ವಾದದಿಂದ ಮಂತ್ರಿ ಆದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಯಾಕೆಂತಂದ್ರೆ ಅವ್ರ ತಂದೆ ಬಿ ರಾಜಯ್ಯನವರು ಎಲ್ಲ ಇಲಾಖೆಗಳಲ್ಲಿ ಸಚಿವರಾಗಿದ್ದರು. ಪ್ರತಿಯೊಂದು ಇಲಾಖೆಯಲ್ಲಿ ಸಚಿವರಾಗಿದ್ದ ಸಂದರ್ಭದಲ್ಲಿ ಆ ಇಲಾಖೆಗೆ ಗೌರವ ತರ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟದ ಸಚಿವರಾಗಿದ್ದ ಸಂದರ್ಭದಲ್ಲೂ ಸಹ ಅವರಿಗೆ ಶಿಕ್ಷಣ ಇಲಾಖೆಗೆ ಅಮೂಲಾಗ್ರ ಬದಲಾವಣೆ ತಂದರು. ನೀರಾವರಿ ಸಚಿವರಾಗಿದ್ದಾಗಲೂ ಸಹ, ಅರಣ್ಯ ಇಲಾಖೆ ಸಚಿವರಾದಾಗ ಈ ಭಾಗದಲ್ಲಿ ಸಾವಿರಾರು ರೈತರಿಗೆ ಭೂಮಿಯನ್ನ ಕೊಡೋದ್ರ ಮುಖಾಂತರ ರೈತರ ಬದುಕನ್ನು ಹಸನ್ ಮಾಡಿಕೊಟ್ರು. ನೀರಾವರಿ ಇಲಾಖೆಯಲ್ಲಿ ಸಚಿವರಾಗಿದ್ದ ಸಂದರ್ಭದಲ್ಲಿ ನಾವು ಕೆರೆ ಕಟ್ಟೆಗಳನ್ನ ಕೊಟ್ಟಿಸಿ ರೈತರ ಬದುಕನ್ನು ಹಸನ್ ಮಾಡಿಕೊಟ್ರು.
ಕವರ್ಗೆ ಹಾಕೈತ್ ನೋಡಿ,
ಅದೇ ರೀತಿ ಮಾನ್ಯ ಶಾಸಕ ಕಳೆದ ಬಾರಿ ಶಾಸಕರಾಗಿದ್ದ ಸಂದರ್ಭದಲ್ಲಿ, 20 ವರ್ಷದಿಂದ ಶಾಸಕರಾಗಿದ್ದ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಹೊಂಗಲ್ ಗ್ರಾಮಕ್ಕೆ ನಾವು ಹೇಳಬೇಕು ಈ ಸಂದರ್ಭದಲ್ಲಿ ಚಾನಲ್ ಬರೋಕ್ಕಿಂತ ಮೊದಲೇ ಅವ್ರ ಕನಸಾಗಿತ್ತು.
ಬಿಸಿಲು ಹೋಗ್ಬಿಡ್ತು.
ಮೊನ್ನೆ ಬೀರಾಜರು ಅದೇ ಅಂತಿದ್ರು. ಮತ್ತು ಚಾನಲ್ ಬಂದ ಸಂದರ್ಭದಲ್ಲಿ ನಮ್ಮ ಗ್ರಾಮದ 8-10 ಗ್ರಾಮಗಳಿಗೆ ಲಿಫ್ಟ್ ಇರಿಗೇಷನ್ ಆಗಬೇಕು ಅಂತ ಎಲ್ಲರ ಬಹುದಿನಗಳ ಬೇಡಿಕೆ ಆ ಭಾಗದ ರೈತರದು. ಆದರೆ ಯಾರಾದ್ರ ಬಗ್ಗೆ ಆಸಕ್ತಿ ವಹಿಸಿರಲಿಲ್ಲ. ಮೊನ್ನೆ ಶಾಸಕರು ಕೆ ಎನ್ ನಾಗೇಗೌಡರನ್ನ ಬಿಡದೇನೆ, ಛಲ ಬಿಡದೇನೆ ಅವ್ರನ್ನ ಇಟ್ಕೊಂಡು ಬಂದು ಆ ಒಂದು ಭಾಗಕ್ಕೆ ಒಂದು ಲಿಫ್ಟ್ಗೆ ಏತ ನೀರಾವರಿ ಯೋಜನೆ ಮಾಡೋದ್ರ ಮುಖಾಂತರ ಆ ಭಾಗದ ರೈತರ ಎಲ್ಲರಿಗೂ ಸಹ ಅವರು ಬದುಕನ್ನು ಹಸರು ಮಾಡಿಕೊಟ್ಟಂಥ ಕೀರ್ತಿ ಮೊನ್ನೆ ಕೃಷ್ಣಮೂರ್ತಿ ಅವರು ಸಲ್ಲಿಸಿದೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಈ ಭಾಗದಲ್ಲಿ ನಮ್ಮ ಈ ಒಂದು ZP ವ್ಯಾಪ್ತಿನಲ್ಲಿ ಸಾಮಾನ್ಯವಾಗಿ ಅಹಿಂದ ವರ್ಗದವರು ಜಾಸ್ತಿ. ಕೆಂಪನಪುರ ಆಗ್ಬೋದು, ಇರ್ಸೋಡಿ, ಮಟ್ಟಾಪುರ, ಒಂದು ಈ ಭಾಗದಲ್ಲಿ ಅಹಿಂದ ವರ್ಗದವ್ರು ಜಾಸ್ತಿ. ಇವರು ಸಾಮಾನ್ಯವಾಗಿ ಒಂಥರ ಎಲ್ಲೋ ಒಂದು ಕಡೆ ಯಾರನ್ನಾರು ಕೇಳ್ಬೇಕಂದ್ರೆ ಮುಜುಗರ, ಏನೇ ಕೆಲಸಗಳ ಕಾರ್ಯಗಳನ್ನ ಕೇಳ್ಬೇಕಂದ್ರೆ ಮುಜುಗರ. ನೋಡಿ, ಇವರು 2 ವರ್ಷದಿಂದ ಕೇಳ್ತಾ ಇದ್ರು, ಮಾಡ್ಕೊಡ್ಬೇಕು ಮಾಡ್ಕೊಡ್ಬೇಕು ಅಂತೇಳಿ. ಎಲ್ಲೋ ಒಂದು ಕಡೆ ಮುಜುಗರ. ಶಾಸಕರು ಏನಂತಾರೆ, ಅವ್ರಿಗೊಂಥರ ಭಯ ಇರ್ತದೆ. ನಮ್ಮ ಈ ಭಾಗದ ಅಹಿಂದ ವರ್ಗದ ಎಲ್ಲ ವರ್ಗದ ಒಂದು ಬೇಡಿಕೆಗಳು ಸುಮಾರಷ್ಟಿದೆ. ಆದರೂ ಬಂದ 2 ವರ್ಷದ ಸಂದರ್ಭದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿಕೊಡೋದ್ರ ಮುಖಾಂತರ ಅವರೆಲ್ಲರ ಆಸೆಯನ್ನು ಈಡೇರಿಸಿದ್ದಾರೆ. ಅವ್ರ ಕನಸು, ನಮ್ಮೆಲ್ಲರ ಕನಸು ನನಸಾಗಬೇಕು, ಇನ್ನೂ ಹೆಚ್ಚಿನ ಅಧಿಕಾರ ಸಿಕ್ಕಲಿ ಅಂತ ಮಾನ್ಯ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಾನ್ಯ ಶಾಸಕರಿಗೆ ಇನ್ನೂ ಆ ಶಕ್ತಿಯನ್ನು ಕೊಡಲಿ. ತಾವೆಲ್ಲ ಇನ್ನೂ ಒಗ್ಗಟ್ಟಿನ ಶಾಸಕರ ಕೈ ಬಲಪಡಿಸಬೇಕು. ಯಾಕೆಂತಂದರೆ ಈ ಭಾಗದಲ್ಲಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.